ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐ ಟಿ ತನಿಖೆ ಮಾಡುವಂತ ಹೇಳಿ ಕೆಲವು ಉಕೇಲರು ತಂಡಗಳು ಕೂಡ ಭೇಟಿಯಾಗಿ ಮುಖ್ಯಮಂತ್ರಿ ಮನವಿನ ಕೊಟ್ಟಿರ್ತಕ್ಕಂಥದ್ದು ಜೊತೆಗೆ ಪ್ರಕರಣ ಸರಿಯಾಗಿ ದಿಕ್ಕ ನಡೀತಾ ಇಲ್ಲ ಒಬ್ಬರ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಆಗ್ತಿರ್ತಕ್ಕಂಥ ಸರಿ ಇಲ್ಲ ಈಗಾಗಲೇ ಎಸ್ಐಟಿ ತನಿಖೆ ಕೊಡಲೇಬೇಕು ಅಂತ ಹೇಳಿ ಎಲಿಮಿನರಿ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ ಅವರು ಸ್ಟೇಷನ್ ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಚಾರ ಇದು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಅವನ್ ಯಾರೋ ಅವನು ಹೇಳಿಕೆ ಕೊಟ್ಟಿದ್ದಾನಲ್ಲ ವ್ಯಕ್ತಿ ಆ ವಿಚಾರದಲ್ಲಿ ತನಿಖೆಯನ್ನ ಮಾಡ್ತೀವ್ರೆ ಇಲ್ಲ ಇದಕ್ಕೆ ಇನ್ನೂ ಹೆಚ್ಚಿನ ತನಿಖೆ ಅಗತ್ಯತೆ ಇದೆ ಅಂದ್ರೆ ಸರ್ಕಾರ ತೀರ್ಮಾನ ತಗೊಳ್ಳುತ್ತೆ ಪ್ರಿಲಿಮಿನರಿ ಎನ್ಕ್ವೈರಿ ಆಗುವಾಗ್ಲೇನೆ ನೀವು ಎಸ್ ಐ ಟಿ ಕೊಡಿ ನೀವು ಇದಕ್ಕೆ ಕೊಡಿ ಅದಕ್ಕೆ ಕೊಡಿ ಅಂತ ಹೇಳ್ಬಿಟ್ರೆ ನಮ್ಮ ಪೊಲೀಸ್ ಇಲಾಖೆ ಇರೋದ್ಯಾಕೆ ವಕೀಲ ತಂಡ ಕೂಡ ಮುಖ್ಯಮಂತ್ರಿ ಗೊತ್ತಿದೆ ನನಗೂ ಗೊತ್ತಿದೆ ನಾನು ಚರ್ಚೆ ಮಾಡಿದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅಗತ್ಯ ಈ ಅಗತ್ಯಗಳನ್ನ ನೋಡ್ಕೊಂಡೆ ನಾವು ತೀರ್ಮಾನ ಮಾಡ್ತೇವೆ ತನಿಖೆ ಯಾರು ಇವನು ಈಗ ನಾನು ಹೇಳ್ತೀನಿ ತನಿಖೆ ಮಾಡಿ ಇನ್ನೊಬ್ರು ಹೇಳ್ತಾರೆ ತನಿಖೆ ಮಾಡಿ ಹಂಗೆಲ್ಲ ಪೊಲೀಸ್ ಇಲಾಖೆ ಕೆಲಸ ಮಾಡೋದಿಲ್ಲ ಅದಕ್ಕೊಂದು ಸಿಸ್ಟಮ್ ಇದೆ ಅಗತ್ಯ ಬಿದ್ರೆ ಮಾಡ್ತಾರೆ ಮೈಸೂರು ಸಮಾವೇಶ ಸರ್ ಮತ್ತೆ ಅಜೆಂಡ ಏನು ಸರ್ ಆ ಸಮಾವೇಶ ಸಮಾವೇಶದ ನಾವು ಈಗಾಗಲೇ ಎರಡು ನಾನು ಹೇಳಿದಾಗೆ ಎರಡೂವರೆ ವರ್ಷ ಕಳೆದಿದ್ದೇವೆ ಅನೇಕ ಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐ ಟಿ ತನಿಖೆ ಮಾಡುವಂತ ಹೇಳಿ ಕೆಲವು ಮುಖ್ಯರು ತಂಡಗಳು ಕೂಡ ಭೇಟಿಯಾಗಿ ಮುಖ್ಯಮಂತ್ರಿಗಳ ಮನವಿನ ಕೊಟ್ಟಿರ್ತಕ್ಕಂಥದ್ದು ಜೊತೆಗೆ ಪ್ರಕರಣ ಸರಿಯಾದ ದಿಕ್ಕ ನಡೀತಾ ಇಲ್ಲ ಒಬ್ಬ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಆಗ್ತಿರ್ತಕ್ಕಂಥ ಸರಿ ಇಲ್ಲ ಐ ಟಿ ತನಿಖೆ ಕೊಡಲೇಬೇಕು ಅಂತ ಹೇಳಿ ಎಲಿಮಿನರಿ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ ಅವರು ಸ್ಟೇಷನ್ ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ವಿಚಾರ ಇದು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಅವ್ನು ಯಾರೋ ಅವನು ಹೇಳಿಕೆ ಕೊಟ್ಟಿದ್ದಾನಲ್ಲ ವ್ಯಕ್ತಿ ಆ ವಿಚಾರದಲ್ಲಿ ತನಿಖೆಯನ್ನ ಮಾಡ್ತಿದ್ದಾರೆ ಇಲ್ಲ ಇದಕ್ಕೆ ಇನ್ನೂ ಹೆಚ್ಚಿನ ತನಿಖೆ ಅಗತ್ಯತೆ ಇದೆ ಅಂದ್ರೆ ಸರ್ಕಾರ ತೀರ್ಮಾನ ತಗೊಳ್ಳುತ್ತೆ ಪ್ರಿಲಿಮಿನರಿ ಎನ್ಕ್ವೈರಿ ಆಗುವಾಗ್ಲೇನೆ ನೀವು ಎಸ್ ಐ ಟಿ ಕೊಡಿ ನೀವು ಇದಕ್ಕೆ ಕೊಡಿ ಅದಕ್ಕೆ ಕೊಡಿ ಅಂತ ಹೇಳ್ಬಿಟ್ರೆ ನಮ್ಮ ಪೊಲೀಸ್ ಇಲಾಖೆ ಯಾಕೆ ಕೂಡ ಗೊತ್ತಿದೆ ನನಗೂ ಗೊತ್ತಿದೆ ನಾನು ಚರ್ಚೆ ಮಾಡಿದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅಗತ್ಯ ಈ ಅಗತ್ಯಗಳನ್ನ ನೋಡ್ಕೊಂಡೇ ನಾವು ತೀರ್ಮಾನ ಮಾಡ್ತೇವೆ ತನಿಖೆ ಯಾರು ಇವನು ಈಗ ನಾನು ಹೇಳ್ತೀನಿ ತನಿಖೆ ಮಾಡಿ ಇನ್ನೊಬ್ರು ಹೇಳ್ತಾರೆ ತನಿಖೆ ಮಾಡಿ ಹಂಗೆಲ್ಲ ಪೊಲೀಸ್ ಇಲಾಖೆ ಕೆಲಸ ಮಾಡೋದಿಲ್ಲ ಅದಕ್ಕೊಂದು ಸಿಸ್ಟಮ್ ಇದೆ ಅಗತ್ಯ ಬಿದ್ರೆ ಮಾಡ್ತಾರೆ ಮೈಸೂರು ಸಮಾವೇಶ ಮತ್ತೆ ಅಜೆಂಡ ಏನ್ ಸರ್ ಸಮಾವೇಶದ ನಾವು ಈಗಾಗಲೇ ಎರಡು ನಾನು ಹೇಳಿದಾಗೆ ಎರಡೂವರೆ ವರ್ಷ ತಂತ್ರ ಕಳೆದಿದ್ದೇವೆ